ಸರ್ ಇನ್ನೊಂದೇ ಒಂದು ಕ್ವಶನ್ ಕ್ಲೀಶ ಕ್ವಶನ್ ಅನ್ಸ್ಬೋದು ಬಟ್ ವಿ ವುಡ್ ಲೈಕ್ ಟು ಸಿ ಇಂಡಸ್ಟ್ರಿ ಇನ್ ದಿಸ್ ಟೂರ್ನಮೆಂಟ್ ಸೊ ಒಂದಷ್ಟು ರಕ್ಷಿ ಶೆಟ್ಟಿ ರಿಷಬ್ ಶೆಟ್ಟಿ ರಾಜೀವ್ ಶೆಟ್ಟಿ ಸೇರಿದಂತೆ ಶೆಟ್ಟ್ರಿ ಟೀಮ್ ಅವರು ಈ ಟೂರ್ನಮೆಂಟ್ ಅಲ್ಲಿ ಭಾಗಿಯಾಗಿಲ್ಲ ಅಂತಕ್ಕಂಥದೊಂದು ಕಾಮನ್ ಆಡಿಯನ್ಗೆ ಅನ್ಸೋದು ಕೇಳಿ ಅವ್ರು ಆಡಲ್ಲ ರೀ ರಿಷಬ್ ಕೇಳಕ್ಕ ಬಂದ್ಬಿಡ್ತೀನಿ ನಾನು ಬಂದು ಹೋಗ್ಬಿಡ್ತೀನಿ ಬಿಡಿ ಅಂತ राजशेट्टी ऐन क्रिकेट अंदर नर्मित क्रिय सगळ्यां सरला सरक बर पर्स्पेक्टिव्ह रक्षित बंद डोंट प्ले क्रिकेट दोन प्ले क्रिकेट इव्हग फ एक्सपल अनफॉर्चुन अपूर्व ही डॉझं प्ले क्रिकेट ಬಟ್ ಈಗೇನು ನಾನು ಏನೋ ಮಾಡ್ತೀನಿ ಏನೋ ಮಾಡ್ತೀನಿ ನಾವೇ ಬರೆ ಹಾಕಿ ಆಡಿ ಹೋಗಿ ಏನೋ ಮಾಡಿದ್ರು ಬಟ್ ಇವ್ಯಕ್ಚುಲಿ ದಸೋಣೆ ಸರ್ ಧನಿಜಯ್ ಹೊಸ ಒಳ್ಳೆ ಕ್ರಿಕೆಟರ್ ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರು ಹೋಗಿ ಪ್ರಾಕ್ಟೀಸ್ ಎಲ್ಲ ಸ್ಟಾರ್ಟ್ ಮಾಡೋಕು ದುರ್ಯ ವಿಜಯ್ ಆಕ್ಚುಲಿ ಅವರು ಹೋಗಿ ಬೌಲಿಂಗ್ ಬಾಲಿಂಗ್ ಬ್ಯಾಟಿಂಗ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾರೆ ನಾವು ಟೆನ್ನಿಸ್ ಬಾಲ್ ಅಂದರೆ ಬೇರೆ ಸರ್ ಲೆದರ್ ಬಾಲ್ ಅಂತ ಪ್ರೊಫೆಷನಲ್ ಕ್ರಿಕೆಟರ್ಸ್ ಬೇರೆ ಭಯ ಆಗುತ್ತೆ ಆಗಲ್ಲ ನೀವು ಹಾಗೆ ಅನ್ಕೊಂಡಂಗೆ ಅವ್ರನ್ನ ಕರೆದಿಲ್ಲ ಅಂತ ಅನ್ಕೊಂಡ್ಲೇಬೇಡಿ ಅವರೆಲ್ಲ ನಾನು ನೋಡಿದ್ರು ನಿಮ್ಗೆ ತುಂಬಾ ಹಳೆ ಪರಿಚಯ ಆ ಥರ ಎಲ್ಲ ನಮ್ಮಲ್ಲಿ ಇಲ್ಲ ಕೆಲವರು ಕ್ರಿಕೆಟ್ ಆಡಲ್ಲ ಬಟ್ ದೇರ್ ಬಿ ದ ಗ್ರೌಂಡ್ ಬಂದೋಗ್ತಾರೆ ಯಾಕೆ ಲಾಸ್ಟ್ ಟೈಮ್ ಬಂದಿರಲ್ವ ಬರ್ತಾರ ಅವರು ಈ ಪ್ರಶ್ನೆ ಗ್ರೌಂಡ್ ಇನ್ನಿಬ್ಬರು ಪ್ಲೇಯರ್ಸ್ ಬಗ್ಗೆ ಮಾತಾಡೋದು ಒಬ್ರು ಯಶವ ಅವ್ರು ಕೆಸಿಸಿಯ ಭಾಗವಾಗಿದ್ರು ಮೊದಲು ಓಪನಿಂಗ್ಸ್ ಈ ಬಾರಿ ಇಲ್ಲ ಅವರು ಸಿನಿಮಾದಲ್ಲಿ ಬಿಸಿ ಏನೋ ಗೊತ್ತಿಲ್ಲ ಒಂದು ಎರಡನೇದು ದರ್ಶನ್ ಅವರು ಇದೆ ಭಾಗವಾಗಿರಬೇಕು ಇನ್ವೆ ಸರ್ ಇವಾಗ ಆಕ್ಚುಲಿ ನಾವು ಯಾರು ಆಡಬೇಡಿ ಅಂತ ಹೇಳ ಕೆಲವರು ಆಡಕ್ಕೆ ವ್ಯಕ್ತ ಇಷ್ಟ ವ್ಯಕ್ತಪಡಿಸ್ತಾರ ನಾನು ಆಡಕ್ಕೆ ಇಷ್ಟ ಇಲ್ಲ ಬಂದು ಹೋಗ್ತೀವಿ ನಾವು ಕೆ ಸಿ ಸಿ ಬರುವಂತ ಅಲ್ಲ ಸರ್ ಕೆ ಸಿ ಸಿ ಗೋಡೆನೂ ಅಲ್ಲ ಕೆ ಸಿ ಸಿ ಗೇಟು ಅಲ್ಲ ಕೆ ಸಿ ಸಿ ಕಾರ್ಪೆಟು ಅಲ್ಲ ಎಲ್ಲದಕ್ಕಿಂತ ಹೆಚ್ಚು ಕೆ ಸಿ ಸಿ ಹಾಸಿಗೆ ಅಂತೂ ಅಲ್ಲ ಗೊತ್ತಾಯ್ತಾ ಕೆ ಸಿ ಸಿ ಒಂದು ಗೌರವ ಸರ್ ಇಲ್ಲಿ ಕನ್ನಡ ಚಲನಚಿತ್ರ ಅಂತ ಹೇಳ್ತಾರೆ ನಾನೊಬ್ಬರೇನಾ ಇವ್ರೊಬ್ರೇಣ ನಮ್ಮದು ಯಾಕೆ ಬರುತ್ತೆ ನಾವು ಪ್ರತಿಯೊಬ್ರು ಅಪಾನಿಸ್ತೀವಿ ಆಡ್ತೀರಾ ಕೇಳ್ತೀವಿ ಕೆಲವ್ರು ಬರ್ತಾರೆ ಕೆಲವ್ರು ಈ ಸೀಸನ್ ಬೇಡ ಬಿಟ್ಬಿಡಿ ಅಂತಾರೆ ಬಟ್ ಗ್ರೌಂಡಿಗೆ ಬಂದು ಹೋಗ್ತೀವಿ ನೀವು ಒಟ್ಟಿಗೆ ಇರ್ತೀವಿ ಅಂತಾರೆ ಓಕೆ ಲೈಕ್ ಫಾರ್ ಎಕ್ಸಾಂಪಲ್ ಅವ್ರಿಗೆ ಬರುತ್ತೆ ಕೇಳಿದ್ರಿ ತಿರುವನ್ ಯಾಕೆ ಕೇಳಲಿಲ್ಲ ನೀವು ಅವ್ನು ಆರ್ಟ್ ಆರ್ಟಿಸ್ಟ್ ಕಾಣಿಸ್ತಾ ಇಲ್ಲ ನಿಮ್ಮ ಕಣ್ಣಿಗೆ ಇಲ್ಲ ನೀವು ಕೇಳಲಿಲ್ಲ ನಿಮಗೆ ರಾಜ್ ಶೆಟ್ಟಿ ಕಾಣಿಸಿದ್ರು ರಕ್ಷಿತ್ ಶೆಟ್ಟಿ ಕಾಣಿಸಿದ್ರು ರಿಷಬ್ ಕಾಣಿಸಿದ್ರು ಯಶ್ ಕಾಣಿಸಿದ್ರು ದರ್ಶನ್ ತಿರುವ ಸರ್ಜಾ ಕಾಣಿಸ್ಲಿಲ್ಲ ಇದು ಕಾಂಟ್ರವರ್ಸಿ ಆಗೈತೆ ಈಗ ಹಾಗೆ ನಾವು ಏನ್ ನೋಡ್ಬೇಕು ಅಂತೀವೋ ಅದ್ ಮಾತ್ರ ನಮ್ ಕಣ್ಣಿಗೆ ಕಾಣಿಸುತ್ತೆ ಅದ್ ಬಿಟ್ಟು ಕೆಲವು ಸತ್ಯಗಳು ಇರ್ತವೆ ನೋಡಕ್ ಸ್ಟಾರ್ಟ್ ಮಾಡ್ಬೇಕು ತಿರುವ ಅವರು ಲಾಸ್ಟ್ ಟೈಮ್ ಇದ್ರು ಅವರೇ ಫೋನ್ ಮಾಡಿ ನನಗೆ ಡಿ ಅನ್ನೋ ಪಿಕ್ಚರ್ ಫ್ರೇ ವಂಟಿಂಗ್ ಮಾಡ್ತಾ ಇದೀನಿ ಫ್ರೀಮೋಟಿಂಗ್ ಮಾಡ್ಬೇಕಾದ್ರೆ ನಾನು ಮನೆಗೆ ಹೋಗ್ತಲ್ಲ ಕ್ರಿಕೆಟ್ ಇಲ್ಲಿಂದ ಬರಲಿ ಅಂತ ಹೇಳಿದ್ರು ಸರ್ ಪರವಾಗಿಲ್ಲ ಆರಾಮಾಗಿದೆ ಅಂತ ಹೇಳಿದೆ ಅವ್ರು ಬಂದು ಹೋಗ್ತಾರೆ ಮ್ಯಾಚ್ ಕಮಿ ಡಸ್ ಮೀನ್ ಈಸ್ ಅವರ್ ಬದರ್ ನಮ್ಮ ಫ್ಯಾಮಿಲಿ ಅವರಲ್ಲ ಯಾರು ಎಲ್ರೂ ಕರೆದಿದ್ದೀವಿ ನಾವು ಈ ಮಕ್ಕಳು ದ್ವೇಷ ಕಾಣುತ್ತಾ ಸರ್